ನಮಸ್ತೆ, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ನಾನು ನಿಮ್ಮ ಜಮೀಲ್ ಸಾಗರ್. ಇವತ್ತು ನಿಮ್ಮ ಸುದ್ದಿಮನೆ ಡಿಜಿಟಲ್ ಮೀಡಿಯಾ ಒಂದು ವಿಶೇಷ ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದೆ. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರು, ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ಜನಸೇವೆಯಲ್ಲಿ ಎತ್ತಿದ ಕೈ. ಯಾರೇ ತೊಂದರೆ ಎಂದು ಬಂದರೆ ಅವರಿಗೆ ಸಹಕಾರ ಮಾಡಿಕೊಂಡು ಬರುತ್ತಾರೆ. ಶ್ರೀಯುತ ಗೋಪಾಲಕೃಷ್ಣ ಬೇಳೂರವರು ರಾಜಕಾರಣಕ್ಕೆ ಬಂದ ಸಂದರ್ಭದಲ್ಲಿ ಇಂಥ ಜನಸೇವೆಗೆ ಕೈ ಹಾಕಿದಾರ ಅಥವಾ ಬಾಲ್ಯದಿಂದನೇ ಅವರ ಈ ರೀತಿಯ ಕೆಲಸಗಳು ಮಾಡಿಕೊಂಡು ಬಂದಿದಾರ? ಮತ್ತೆ ಅವರ ಬಾಲ್ಯದಲ್ಲಿ ಅವರ ಸ್ನೇಹಿತರ ಜೊತೆ ಅವರ ಒಡನಾಡಿ ಯಾವ ರೀತಿ ಇತ್ತು? ಗೋಪಾಲಕೃಷ್ಣ ಬೇಳೂರು ಸಾಗರದವರೇ, ನಮ್ಮ ಪಕ್ಕದ ಬೇಳೂರವರು. ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ನಿಮ್ಗೆ ಮಾಜಿ ಸಚಿವರು, ಹಿರಿಯ ರಾಜಕಾರಣಿಗಳು ಮುತ್ಸೆದಿ ಕಾಗೂರು ತಿಮ್ಮಪ್ಪರವರ ಅಳಿಯ, ಸಹೋದರ ಅಳಿಯ. ಇವತ್ತು ನಾವು ವಿಶೇಷವಾಗಿ ನಮ್ಮ ವೇದಿಕೆಯಲ್ಲಿ ವಿಶೇಷ ವ್ಯಕ್ತಿಗಳು ಒಬ್ರು ಇದ್ದಾರೆ. ಅವರು ಬೇರೆ ಯಾರು ಅಲ್ಲ, ಸಾಗರ ವಿಧಾನಸಭಾ ಕ್ಷೇತ್ರ ಶಾಸಕರ ಬಾಲ್ಯದ ಗೆಳೆಯ. ಇವತ್ತೇ ಅವರ ಬಳಿ ಕೇಳೋಣ, ಶಾಸಕರು ಬಾಲ್ಯದಲ್ಲಿ ಯಾವ ರೀತಿ ಇದ್ದರು ಎಂದು. ಬನ್ನಿ ವೀಕ್ಷಕರೇ, ಅವರಿಗೆ ನಮ್ಮ ವೇದಿಕೆಗೆ ಸ್ವಾಗತ ಮಾಡೋಣ. ಇವರೇ ನಮ್ಮ ದೊರೆಸ್ವಾಮಿ, ತಾಲೂಕಿನ ಕಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಪ್ಪಳಿ ಗ್ರಾಮದಲ್ಲಿ ವಾಸವಾಗಿದ್ದಾರೆ. ಇವರು ಬೇರೆ ಯಾರು ಅಲ್ಲ, ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಗೋಪಾಲಕೃಷ್ಣ ಬೇಳೂರವರ ಬಾಲ್ಯದ ಸ್ನೇಹಿತರು. ದೊರೆಸ್ವಾಮಿ ಅವರೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆ ದೊರೆಸ್ವಾಮಿ ಅವರೇ, ಈಗ ಕ್ಷೇತ್ರದ ಶಾಸಕರು ನೀವು ಕೂಡ ಇಬ್ಬರು ಆ, ಬಾಲ್ಯದ ಸ್ನೇಹಿತರು ಅಂತ ಹೇಳ್ತಾರೆ. ಶಾಸಕರು ಈಗ ಏನು ಜನಸೇವೆ ಮಾಡಿಕೊಂಡು ಹೋಗ್ತಾ ಇದಾರೆ, ಇದು ಎಲ್ಲ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತಿದೆ?
ಅವರ ಒಂದು ಈ ಪವಿತ್ರ ಕೆಲಸ ಇದೆಯಲ್ಲ, ಇದು ಹಿಂದಿನ ಕೆಲಸ ಅಲ್ಲ, ಅದು ಬಾಲ್ಯದಲ್ಲೇ ಆ ಕೆಲಸವನ್ನಲ್ಲಿ ಮೂಡಿ ಬಂದಂಥದ್ದು. ಅವಾಗ ಅವತ್ತಿನ ಕಾಲದಲ್ಲಿ ನಾವೆಲ್ಲ ಬಡ ಜನ ಮತ್ತು ಅವಾಗ ಹಣಕಾಸಿನ ತೊಂದರೆ, ತುಂಬಾ ಹಣಕಾಸಿನ ತೊಂದರೆ. ಆ ಸಮಯದಲ್ಲಿ ನಾವು ಒಂದು ಐಸ್ ಕ್ಯಾಂಡನೇ ಐದು ಪೈಸೆ ಕಾಣ್ತಾ ಇರಲಿಲ್ಲ. ಅಂತ ಕಾಲದಲ್ಲಿ ಈ ಪ್ರೇದ ಅಂತ ಕಾಲದಲ್ಲಿ ಈ ಪುಣ್ಯಾತ್ಮ ನಮಗೆ ನಮ್ ಒಬ್ರಿಗೆ ಸ್ನೇಹಿತರ, ಇಡೀ ಶಾಲೆಯ ಮಕ್ಕಳು ಎಲ್ಲರಿಗೂ ಏ ಐಸ್ ಕರ್ ಏ ತಮ್ಮ ಅವ್ರೆಲ್ಲರಿಗೂ ಕೊಡ್ಸ್ ಕೊಟ್ಬಿಡ, ಎಲ್ಲರಿಗೂ ಕರೆದು ಕೊಡ ಐಸ್ಕೊಂಡು ಎಲ್ಲರಿಗೂ ಕೊಡಿಸಿ ಆ ಹಣವನ್ನು ಒಂದು ಒಂದೂವರೆ ರೂಪಾಯಿ ಪೇಮೆಂಟ್ ಅನ್ನು ಅವಾಗ ಮಾಡೋದು. ಐದು ಪೈಸೆ ಒಂದು ಐಸ್ ಕ್ಯಾಂಡಿ ಅವಾಗ. ಆ ಐದು ಪೈಸೆನೂ ಕೂಡ ನಮ್ಮ ಹತ್ರ ನಾವು ಹಣನೇ ಕಾಣದೇ ಇರೋಂಥ ಕಾಲ. ಅವಾಗೆಲ್ಲ ಕಾಯೆಲ್ಲ ಇಪ್ಪತ್ತೈದು ಪೈಸೆ, ಹಾಲು ನಾಲ್ಕನೇ ಲೀಟ್ರು. ಇಂಥ ಕಾಲದಲ್ಲಿ ನಾವು ಈಗಾಗಲೇ ಅರವತ್ತು ವರ್ಷ ಏಜಲ್ಲಿ ಇದೀವಿ ನಾವು. ಆ ಕಾಲದಲ್ಲೂ ಕೂಡ ನಮಗೆ ಬಡವರ ಬಗ್ಗೆ ಕಾಳಜಿ ವಹಿಸಿದಂತ ಒಂದು ಮನುಷ್ಯ ಇವ. ಎಲ್ಲರ ಮನದಲ್ಲೂ ನಮ್ಮ ಪ್ರೀತಿಯ ಗೆಳೆಯನಾಗಿದ್ದು ಒಂದೇ ಅಲ್ಲ, ಇವತ್ತು ಸಾಗರದ ಜನತೆ ಕಾಲದಲ್ಲೂ ಜನರಲ್ಲೂ ಕೂಡ ಇವತ್ತು ಪ್ರೀತಿಯಿಂದ ಆ ಒಂದು ವಿಶ್ವಾಸ ನಾಯಕನಾಗಿ ಬೆಳೆದಂತ ಬೆಳೆದು ಬಂದಂತ ನನ್ನ ಗೆಳೆಯ.
ಗೋಪಾಲಕೃಷ್ಣ ಬೇಳೂರವರು ಬಾಲ್ಯದ ಸಂದರ್ಭದಲ್ಲಿ, ಶಿಕ್ಷಣದ ಸಂದರ್ಭದಲ್ಲಿ ನಿಮ್ಗೆ ಏನಾದ್ರೂ ಹೇಳಿದ್ರ, ನಾನು ರಾಜಕಾರಣಕ್ಕೆ ಹೋಗ್ತೀನಿ ಅಂತ ಏನಾದ್ರು ಹೇಳಿದ್ರ?
ಆ ಕನಸು ನನಗಲ್ಲ, ಆ ಪುಣ್ಯಾತ್ಮನಿಗೂ ಆ ಕನಸು ಗೊತ್ತಿರ್ಲಿಲ್ಲ. ಅದ್ ಹೇಗೆ ಅವನ ಒಂದು ಒಳ್ಳೆತನವನ್ನ ಅವನ್ ಈ ಲೆವೆಲಿಗೆ ತಂದು ನಿಲ್ಲಿಸ್ತೀವಿ ಇವತ್ತು. ಇವತ್ತು ಶಾಸಕರು, ಮೂರು ಬಾರಿ ಶಾಸಕರು, ಈಗ ಅರಣ್ಯ ನಿಗಮದ ಅಧ್ಯಕ್ಷರು, ಹಾಗೆ ಮಾಡುವಂಥದ್ದು ಅವರ ಒಳ್ಳೆ ಗುಣ ಮತ್ತು ಒಳ್ಳೆ ಸ್ವಭಾವ ಮತ್ತು ಅವರ ದಾನ ಧರ್ಮ. ದಾನ ಧರ್ಮ ಮಾಡೋಂಥ ವ್ಯಕ್ತಿಗಳು ಯಾರು ಇದ್ರೆ ಕರ್ನಾಟಕದಲ್ಲಿ ನನ್ನ ಆತ್ಮೀಯ ಗೆಳೆಯ ಗೋಪಾಲಕೃಷ್ಣ ಪ್ರಥಮ.
ಈಗ ನೀವು ನೋಡತಕ್ಕದ್ದು ಶಾಸಕರು ಕಲರ್ಫುಲ್ ಬಟ್ಟೆ ಹಾಕೊಂಡು ಹೋಗ್ತಾರೆ. ಮೊದ್ಲೇ ನಿಮ್ಮ ಜೊತೆ ಓದುವ ಸಂದರ್ಭದಲ್ಲೂ ಕೂಡ ಅವರು ಇದೇ ಇದೇ ರೀತಿ ಕಲರ್ ಬಟ್ಟೆ ಹಾಕೊಂಡು ತಿರುಗ್ತಿದ್ರ, ಅದು ಸಾಧಾರಣ ಬಟ್ಟೆ ಹಾಕು ಬರ್ತಿದ್ರ?
ಅವ್ರು ಮೊದಲಿಂದನೂ ಹಾಗೆ ನನ್ನ ಗೆಳೆಯ ಅಚ್ಚುಮೆಚ್ಚಿನ ಚಿನ್ನದ ಹುಡುಗ ಇದ್ದಂಗೆ, ತುಂಬಾ ಸುಂದರವಾದ ಹುಡುಗ. ನನ್ನ ಗೆಳೆಯ ತುಂಬಾ ಆತ್ಮೀಯತೆ ಮತ್ತು ಜನರಲ್ ಆತ್ಮೀಯತೆ ಜೊತೆಗೆ ಅವನ ರೂಪದ ಜೊತೆಗೆ ಬಟ್ಟೆನೂ ಕೂಡ ಅವತ್ತೇ ಧರಿಸ್ತಾ ಬರ್ತಾ ಇದ್ದವ. ಅವತ್ತಿಂದಾನೇ ಅಂದ ಚಂದದ ಬೆಳಕಾಗಿ ಬೆಳೆದು ಬಂದಂತ ನನ್ನ ಗೆಳೆಯ.
ಈಗ ಶಾಸಕರ ನಿವಾಸದಲ್ಲಿ ಇದ್ರೂ ಕೂಡ ಶಾಸಕರ ನಿವಾಸ ಅಂತಾರೆ, ಶಾಸಕರ ಬಾಡಿಗೆ ನಿವಾಸದಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದಾನೇ ಅಭಿಮಾನಿಗಳು ಲೈನ್ ಆಗಿ ಬರ್ತಾರೆ. ಯಾರು ಕಷ್ಟಗಳು ಕೇಳ್ಕೊ ಬರ್ತಾರೆ. ಶಾಸಕರು ಯಾರಿಗೂ ಕೂಡ ನೀನು ಒಂದ್ ಕಡೆ ಇರು, ನಾನು ಒಂದ್ ಕಡೆ ಇರ್ತೀನಿ, ದೊಡ್ಡವನು ಚಿಕ್ಕವನು ಅಂತ ಭೇದ ಭಾವ ಮಾಡಲ್ಲ. ಆ ರೀತಿ ಅವ್ರ ಜೊತೆಗೆ ಸೇರಿಕೊಂಡು ಸಾರ್ವಜನಿಕರಿಗೆ ಏನೇ ಸಮಸ್ಯೆಗಳಿದ್ರು ತಕ್ಷಣ ಸ್ಪಂದನೆ ಮಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದು ನನ್ನ ಅರವತ್ತು ವರ್ಷದಲ್ಲಿ ಪ್ರಥಮ ಕಾಣಿಕೆಯಾಗಿ ನಾ ಕಾಣ್ತಾ ಇದ್ದೀನಿ ಈಗ. ಯಾಕೆಂದ್ರೆ ಅದು ಯಾವುದೇ ಎಂ ಎಲ್ ಎ ಅಥವಾ ಯಾರೇ ಒಬ್ಬರನ್ನ ಕಾಣೋದಾದ್ರೆ ಅವ್ರು ಬರೋದಂಗ ನಾವು ಕಾಯ್ಬೇಕು. ಆಮೇಲೆ ಅವ್ರು ಬಂದು ಅವ್ರ ಡ್ರೆಸ್, ಅವ್ರ ಮೇಕಪ್, ಅವಾಗ ಬಂದು ಜನಸ್ಪಂದನೆ ಬರೋಂಥ. ಈ ಮನುಷ್ಯ ಹಾಗಲ್ಲ. ಮಕ ಯಾರು ಮಕ ತೊಳೆದು ಫಸ್ಟಿಗೆ ಬಂದು ಚೇರ್ ಮೇಲೆ ಕೂತು ಪೇಪರ್ ಒಂದು ನೋಡಿ, ಆ ರಾತ್ರಿ ಯಾವ ಮೆಸೇಜು ಯಾವ್ದು ಬಂದು ಫಸ್ಟ್ ಒಂದು ನೋಡ್ದೇನೆ ತಕ್ಷಣ ಜನರೊಂದಿಗೆ ಸ್ಪಂದಿಸ್ತಾರೆ. ಆ ಗುಣ ನನ್ನ ಗೆಳೆಯನಲ್ಲಿ ಮಾತ್ರ ನಾ ಕಾಣ್ತಾ ಇರೋದು. ನಾನು ನನ್ನ ಅರವತ್ತು ವರ್ಷದಲ್ಲಿ ಸುಮಾರು ಜನ ಎಂ ಎಲ್ ಎಗಳನ್ನು ನೋಡಿದ್ದೀನಿ, ಸುಮಾರು ಜನ ಯಾರಲ್ಲೂ ಈ ಭಾವನೆಯನ್ನ ಕಾಣಕ್ಕಾಗಿಲ್ಲ. ಮತ್ತು ಪ್ರತಿ ಜನರಿಗೂ ಕೂಡ ಉತ್ತರವನ್ನು ಆ ಕ್ಷಣದಲ್ಲೇ, ಏ ತಬರ ಫೋನ್ ತಬರ, ಏ ಎಲ್ಲ ಕರೆದು ಅವ್ರು ಕರೆದು ತಕ್ಷಣ ವಿಚಾರ ಮಾಡಿ ಆ ಅಧಿಕಾರಿಗಳಿಗೆ ಫೋನ್ ಮಾಡಿ ತಕ್ಷಣ ಉತ್ತರ ಪ್ರಯತ್ನ ಸಿಗ್ತಾ ಇರೋದು. ಒಂದು ದಿನ ಒಂದು ನೂರಿಂದ ಇನ್ನೂರು ಜನರಿಗೆ ಇವತ್ತು ಸೌಲಭ್ಯ ಸಿಗ್ತಾ ಇದೆ ಅಂದ್ರೆ ಅದು ನಮ್ಮ ಸಾಗರದ ಭಾಗ್ಯ ಅನ್ನೋದ್ರ ಬಗ್ಗೆ ನಂದು ಎರಡು ಮಾತಿಲ್ಲ.
ಹಾ, ಮುಖ್ಯವಾಗಿ ಶಾಸಕರು ಮೊದಲೇ ವಿದ್ಯಾಭ್ಯಾಸ ಮಾಡೋ ಸಂದರ್ಭದಲ್ಲಿ ಹಳೆ ನೆನಪು ಯಾವ್ದಾದ್ರು ಇದೆಯಾ ನಿಮ್ಮ ಹತ್ರ?
ಹಳೆ ನೆನಪು ಅಂದ್ರೆ ಅವಾಗ ಹೋಟ್ಲು ರುಚಿ ತೋರಿಸಿ, ಹೋಟ್ಲು ಒಂದು ಕರ್ಕೊಂಡು ಒಂದು ತಿಂಡಿ ತಿನ್ಸಿದ್ದು ಅವನಿಂದಾನೇ ನಾವು ಕಲ್ತಿದ್ದು.
ಹೋಟ್ಲು ಯಾವ್ದಂತ ಹೇಳ್ಬೋದಲ್ಲ?
ಅವಾಗ ವೈಭವ ಈಗ ಮಾ ಈಗ ಗಣಪತಿ ಬ್ಯಾಂಕ್ ಅಂತ ಇದೆಯಲ್ಲ, ಅಲ್ಲಿ ವೈಭವ ಹೋಟ್ಲ್ ಇತ್ತು. ಆಗ ಹೋಟ್ಲೆಲ್ಲ ಅವ್ನು ಕರ್ಕೊಂಡು ಒಂದು ಕಾಫಿ ಕುಡಿಸಿ ತಿಂಡಿ ತಿಂದ್ವಿ ಅಂದ್ರೆ ಅವನ ಕಾಲದಲ್ಲಿ ನಾವು ತಿಂದಿದ್ದು. ಯಾಕಂದ್ರೆ ಹೋಟ್ಲೇ ಕಾಣ್ತಿಲ್ಲ, ಯಾಕೆ ಹಣ ನಿಮ್ಮ ಹಣನೇ ಕಂಡಿರಲ್ಲ ನಾವು. ಅಂತ ಕಾಲದಲ್ಲಿ ಒಂದು ಐಸ್ ಕ್ಯಾಂಡಿ ಆಗ್ಲಿ ಒಂದು ಹೋಟ್ಲ ತಿಂಡಿ ತಿಂದಿದ್ದು ಅಂದ್ರೆ ಅವನಿಂದಾನೆ. ನಾವು ಅವನಿಗೆ ಮುದ್ದಾದ ಅಂದ್ರೆ ಹಲಿಗೆ ಹಣ್ಣು, ಕೌಳಿ ಹಣ್ಣು, ಇಂಥ ನಮ್ಮ ಹಳ್ಳಿಯಿಂದ ಸಿಗುವಂತ ಹಣ್ಣುಗಳನ್ನ ಅವನಿಗೆ ಕೊಡ್ತೀವಿ. ಅದು ನಮ್ಮನ್ನ ಕಂಡು ತುಂಬಾ ಪ್ರೀತಿಯಿಂದ ಕಾಣ್ತಾ ಇದ್ವಿ.
ಈಗ ನೀವು ನಾವು ಒಂದು ವಿಚಾರ ಕೇಳ್ಪಟ್ಟಿದ್ವಿ, ಆ ಗೋಪಾಲಕೃಷ್ಣ ಬೇಳೂರವರು ವಿದ್ಯಾಭ್ಯಾಸ ಸಂದರ್ಭದಲ್ಲಿ ಆ ಟ್ಯೂಷನ್ಗೆ ಹೋಗುವ ಹೋಗ್ತಿದ್ರಂತೆ. ಆ ಸಂದರ್ಭದಲ್ಲಿ ಅವರ ಅಣ್ಣ ಕೂಡ ಅವರಿಗೆ ಟ್ಯೂಷನ್ ಸೇರಿಸಿದ್ರಂತೆ. ಒಂದು ಅವರ ಹತ್ರ ಒಂದು ಯಾವ್ದೋ ಒಂದು ಸೈಕಲ್ ಇತ್ತಂತೆ. ಆ ಸೈಕಲ್ ತಗೊಂಡು ಅವರು ಟ್ಯೂಷನ್ ಹೋಗೋದು, ಅಲ್ಲಿ ಸೈಕಲ್ ನಿಲ್ಸೋದು, ಹೊರಗಡೆ ಹಿಂದ್ಗಡೆ ನಿಮ್ಮ ಜೊತೆಗೆ ಬೇರೆ ಕಡೆ ಎಲ್ಲಾ ಕಡೆ ತಿರ್ಗಾಕ್ ಹೋಗ್ತಿದ್ರಂತೆ. ಅವ್ರ ಅಣ್ಣ ನನ್ನ ತಮ್ಮ ತಮ್ಮ ಹೋಗಿದ್ದಾನ ಅಂತೇಳಿ ವಾಪಸ್ ಬ ಈ ಘಟನೆ ಬಗ್ಗೆ ಏನ್ ಹೇಳ್ತೀರಾ?
ಅದೊಂದು ಅಭ್ಯಾಸ ನನ್ನ ಸ್ನೇಹಿತನಿಗಿತ್ತು. ಇತ್ತು ಅಂತ ಹೇಳಿದ್ರೆ ಟ್ಯೂಷನ್ಗೆ ನಾಗಪ್ಪ ಅವ್ರ ಅಣ್ಣ ನಾಗಪ್ಪ ತುಂಬಾ ಇವನ್ ಬಗ್ಗೆ ತುಂಬಾ ಕಾಳಜಿ ಮತ್ತು ವಿದ್ಯಾಭ್ಯಾಸ ಬಗ್ಗೆ ತುಂಬಾ ಆ, ಜಾಗೃತೆ ವಹಿಸುವಂತ ಮನುಷ್ಯ. ಅವ್ರು ದಿನ ಹಳ್ಳಿ ಕೆಲಸ ಮಾಡಿ ಸಾಯಂಕಾಲ ಸೈಕಲ್ ತಗೊಂಡು ಸಾಗರಕ್ಕೆ ಬರ್ತಾ ಇದ್ರು. ಬಂದಾಗ ಟ್ಯೂಷನ್ ಸೇರಿದ್ರು. ಟ್ಯೂಷನ್ ಏನಪ್ಪಾ ಅಂದ್ರೆ ಟ್ಯೂಷನ್ ಹೋಗ ನನ್ನ ಸ್ನೇಹಿತ ಹೋದಂತ ರೀತಿ ಕಾಣ ಕಾಣ ಆ, ಒಂದು ರೀತಿ ಮಾದರಿಯಲ್ಲಿ ಅವತ್ತಿನ ಕಾಲ ಸಾಗರದಲ್ಲಿ ಲೇಡೀಸ್ ಸೈಕಲ್, ಕೆಂಪ್ ಸೈಕಲ್ ಇದ್ದಿದ್ದು ಇಡೀ ಸಾಗರಕ್ಕೆ ನನ್ ಗೆಳೆಯನ ಒಬ್ಬನ ಹತ್ರನೇ. ಆ ಸೈಕಲ್ ಅನ್ನ ಟ್ಯೂಷನ್ ಬಗಲ ನಿಲ್ಸ್ಬಿಡೋದು. ಆಮೇಲೆ ನಾವು ಪ್ಯಾಡೆ, ಅವಾಗ ನಮ್ ಪ್ಯಾಡೆ ತಿರುಗೋದು ಅಂದ್ರೆ ಬಾರಿ ಹುಚ್ಚು. ಆ ಪ್ಯಾಡೆ ಗೀಟೆ ಇಲ್ಲಿ ಇಲ್ಲಿ ತಿರ್ಕೊಂಡು ಮಾಡ್ಕೊಂಡು ಸಾಯಂಕಾಲ ಟೈಮ್ ಪಾಸ್ ಮಾಡ್ತಿದ್ವಿ. ಆದ್ರೆ ಅಣ್ಣ ಬಂದು ನೋಡಿ, ಓ ನನ್ನ ತಮ್ಮ ಟ್ಯೂಷನ್ ಇದೆ. ಇದೊಂದು ಚ- ಅಭ್ಯಾಸ ನಮ್ಮ ಸಾಹೇಬರಲ್ಲಿ ಇತ್ತು. ನಾವೆಲ್ಲರೂ ಈ ಕೆಲಸ ಮಾಡಿದಾರೆ.
ಬಾಲ್ಯದ ಸಂದರ್ಭದಲ್ಲಿ ಶಿಕ್ಷಣ ಶಾಲೆಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಗೋಪಾಲಕೃಷ್ಣ ಬೇಳೂರವರು ಭಾಗಿಯಾಗ್ತಿದ್ರ?
ಇಲ್ಲ, ನಾವು ಅಂತ ಒಂದು ಅಭಿರುಚಿ ಕಡಿಮೆ. ಸಾಮಾನ್ಯ ಅವಾಗೆಲ್ಲ ಇಷ್ಟೆಲ್ಲ ಮುಂದುವರೆದಿಲ್ಲ. ಅವಾಗೆಲ್ಲ ಇಷ್ಟ ಒಂದು ವಾರ್ಷಿಕೋತ್ಸವ ಒಂದು ಪೂಜೆ ಒಂದು ಬಿಟ್ಟರೆ ಮತ್ತೆ ಬೇರೆ ಏನು ಕಾರ್ಯಕ್ರಮ ಶಾಲೆಗಳಲ್ಲಿ ನಡೀತಾನೆ ಇರ್ಲಿಲ್ಲ. ಅವಾಗ ಇಷ್ಟೆಲ್ಲ ಯಾಕೆ ಮುಂದಿರ್ಲೂ ಇಲ್ಲ. ನಾವೆಲ್ಲ ಆ ಗೌರ್ಮೆಂಟ್ ಶಾಲೆಯಲ್ಲೇ ಓದ್ಕೊಂಡ್ ಬಂದಂತ.
ಆ ಶಾಸಕರು ಈಗ ಶಾಸಕರಾಗಿ ನಿಗಮ ಮಂಡಳಿ ಅಧ್ಯಕ್ಷರಾಗಿದ್ದಾರೆ. ಈಗ ನೀವು ಗೆಳೆಯನಾಗಿ ನಾನು ಕೇಳೋದು ಬಯಸ್ತೀನಿ ಅಂದ್ರೆ, ಸಚಿವ ಸ್ಥಾನ ಸಿಗಬೇಕು ಬೇಡವಾ ಅಂತೇಳಿ ನಿಮ್ಮ ಇದಕ್ಕೆ?
ಅದು ಸಿಗದಲ್ಲ, ಅವರ ಒಂದು ವ್ಯಕ್ತಿತ್ವಕ್ಕೆ ಅದಾಗಿ ಹುಡ್ಕೊ ಬರುತ್ತೆ. ಈಗ ಇವರೇ ಕೇಳೋದಲ್ಲ. ಯಾಕೆ ಅಂತ ಹೇಳಿದ್ರೆ ಇವ್ರು ಆ ಸ್ಥ ಆ ರೀತಿಯ ಒಂದು ಬೆಳವಣಿಗೆ ಇವರಲ್ಲಿ ಕಾಣ್ತಾ ಇದೆ. ಜನರ ಜೊತೆ ಬೆರೆಯೋದು, ಎಲ್ಲರನ್ನೂ ಸಮಾನಾಗಿ ನೋಡ್ಕೊಳ್ಳೋದು, ಮತ್ತೆ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಗಮನ ಹರಿಸೋದು, ಎಲ್ಲೆಲ್ಲಿ ಯಾವ ಯಾವ ಮೂಲೆ ಈಗಾಗಲೇ ಮೂರನೇ ಮೂರು ಸಲಿಗೆ ಎಂ ಎಲ್ ಎ ಆಗಿ ಈಗ ಇದು ನಾಲ್ಕನೇ ಬಾರಿಗೆ ಈಗ ಅವ್ರೀಗ ಪ್ರಯತ್ನ ಪಡ್ತಾ ಇರೋದ್ರಿಂದ ಯಾವ ಯಾವ ಮೂಲೆ ಏನು ಅನ್ನೋದು ಚೆನ್ನಾಗಿ ಅರಿವಿದೆ. ಯಾವ್ದಾರ ಒಂದು ಭಾಗ ಹೇಳಿದ್ರೆ, ಓ ಆ ಭಾಗದಲ್ಲಿ ಹಾಕೋಣ, ಇಂತಲ್ಲಿ ಈ ಊರ್ ಕಣೋ, ಇಂತಲ್ಲಿ ಇಂತಲ್ಲಿ ಕಣೋ ಅಂತೇಳಿ ಅಷ್ಟೊಂದು ಗುರುತಿಸುವಂತ ಕೆಪಾಸಿಟಿ ನನ್ನ ಸ್ನೇಹಿತನಲ್ಲಿ ಬಂದಿದೆ.
ಗೆಳೆಯ ಗೋಪಾಲಕೃಷ್ಣ ಬೇಳೂರು ಹಾಗೂ ನೀವು ನಿಮ್ಮ ಸ್ನೇಹಿತರ ಜೊತೆ ಯಾವುದು ಕಹಿ ಘಟನೆಗಳು ನಡೆದಿದೆ ಜ್ಞಾಪಕ ಇದೆ?
ಏ, ನಾವೆಲ್ಲ ಎಂಜಾಯ್ ಖುಷಿಯಾಗಿ ಬಂದರೆ, ಯಾಕಂದ್ರೆ ನಮಗೆ ಪ್ರೀತಿ ವಿಶ್ವಾಸನ ಈಗಲೂ ಹಾಗೆ ಅಂದಿನಿಂದಲೇ ನಾವೆಲ್ಲ ಪ್ರೀತಿ ವಿಶ್ವಾಸ ಬಂದರೆ ಇವತ್ತು ನಮ್ಮ ಅವರ ಅಣ್ಣ ಇವನ್ ನಮ್ಮ ಸಾಹೇಬ್ರಿಗೆ ಈಗ ಈ ಸಾಗರದಲ್ಲೇ ಇದು ಮಕ್ಕಳ ಹುಡುಗರ ಜೊತೆ ಸೇರಿ ಈ ವಿದ್ಯಾಭ್ಯಾಸ ಹಾಳಾಗುತ್ತೆ ಅಂತ ಹೇಳಿ ಕೆಳದಿ ಶಾಲೆಯಲ್ಲಿ ಹೈಸ್ಕೂಲಿಗೆ ಸೇರ್ಸಿದ್ರು. ಸೇರ್ಸಿದಾಗ ನಾವು ನೋಡ್ಲಿಕ್ಕೆ ಅವಾಗೆಲ್ಲ ಹದಿನೈದು ನಿಮಿಷ ಕಾರ್ಡ್ ಲೆಟ್ರು ಲೆಟರ್ ಬರ್ದು ನಾವು ಆ, ನಾವು ಹಿಂದಿನ ಬರ್ತೀವಿ ಅಂತ ಹೇಳಿ ಹೇಳಿ ಅಲ್ಲೆಲ್ಲ ಮೇಷ್ಟ್ರಿ ಕಾಣಂಗಿಲ್ಲ ಗೌರವ, ಮೇಷ್ಟ್ರಿಗೆ ಶಿಕ್ಷಕರಿಗೆ ನಾವು ತುಂಬಾ ಮರ್ಯಾದೆ ಗೌರವ ಕೊಟ್ಟು ಅವ್ರನ್ನ ಗುರುಗಳಾಗಿ ಕಂಡ್ಕಂತ ಬಂದಂತ ಜನ. ಕೊನೆಗೆ ವಿ ಸಿ ಸಿ ಬಿಟ್ಟಾಗ ನಾವು ಮೊಟ್ಟೆ ಅಡಿ ಕೂತು ಅವ್ರು ಬಂದ ತಕ್ಷಣ ನಮ್ಮ ಸ್ನೇಹಿತನ ಜೊತೆ ನಾವೆಲ್ಲ ಬಂದು ಕೆ ಆ ಕೆಳದಿ ಬರ್ತೀವಿ. ಕೆಳದಾಗೆಲ್ಲ ಮಂಡಕ್ಕೆ ಐದು ಪೈಸ ಹತ್ತು ಪೈಸ ಅಂತ ತಿಂಡಿಗಳನ್ನು ತಿಂದು ನಮ್ಮ ಸ್ನೇಹಿತರನ್ನ ಮಾತಾಡ್ಸಿ ಬರ್ತಿದ್ವಿ.
ಶಾಲೆಯ ಎಸ್ ಎಲ್ ಸಿಯ ಸಂದರ್ಭದಲ್ಲಿ ನೀವು ನಿಮ್ಮ ಗೆಳೆಯ ಗೋಪಾಲಕೃಷ್ಣ ಬೇಳೂರವರು ಥಿಯೇಟರಿಗೆ ಫಿಲ್ಮ್ ನೋಡಕ್ ಹೋಗ್ತಿದ್ರು ಅಂತ ಹೇಳಿ ಮಾಹಿತಿ ಇದೆ. ಇದ್ರ
ಹೌದು, ಅದು ನಮ್ಮ ಕೊನೆಯ ಗಳಿಗೆ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಎಸ್ ಎಲ್ ಸಿ ಎಕ್ಸಾಮ್ ಅನ್ನು ಮುಗಿಸಿ ಮುಗಿಸಾಗ ಎಲ್ಲ ಅವಾಗ ಒಂದು ಒಂದು ಮನುಷ್ಯರಲ್ಲಿ ಒಂದು ಪಿಕ್ಚರ್ ನೋಡಂತ ಹುಚ್ಚು ಬಹಳ ಇತ್ತು ಅವಾಗ. ಅವಾಗ ನಾವೆಲ್ಲ ಹುಡುಗರು ಬಂದು ಟಿಕೆಟ್ ತಗೊಳಕ ಅಂತ ಟೈಮಲ್ಲಿ ಒಂದು ಹಳೇ ಟಾಕೀಸ್ ನಮ್ಮ ಸಾಗರ ಕೃಷ್ಣ ಟಾಕೀಸ್ ಅಂತ. ಆ ಕೃಷ್ಣ ಟಾಕೀಸ್ ಅಲ್ಲಿ ಎಸ್ ಎಲ್ ಸಿ ಎಕ್ಸಾಮ್ ಮುಗಿಸ್ತಾರೆ, ಎಲ್ಲರೂ ಬಂದು ನುಗ್ಗಿ ಅವ್ರು ನಾನು ನನ್ನ ಸ್ನೇಹಿತ ಗೋಪಾಲಕೃಷ್ಣ ಎಲ್ಲ ಸೇರಿ ಒಟ್ಟಿಗೆ ಕೂತು, ಅವ್ರ ಶಾಲೆ ಹುಡುಗರು ನಮ್ಮ ಸ್ನೇಹಿತರು ಎಲ್ಲ ಒಟ್ಟಿಗೆ ಸೇರಿ ಕೂತು ಪಿಕ್ಚರ್ ನೋಡಿದ್ವಿ. ಆ ಸಿನಿಮಾ ನೋಡಿ, ಆ ಸಿನಿಮಾ ನೋಡಿ ಮುಗಿತಿದ್ದಂಗೆ ಹಾಗೆ ಆ ರಜಾ ಬಂತು. ನನ್ನ ಸ್ನೇಹಿತ ಬೆಂಗಳೂರು ಕಡೆ ಪಾರಾದ್ರು, ನಾನು ಇದೇ ಸಾಗರದಾಗೆ ಉಳ್ಕೊಂಡೆ.
ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿಲ್ಲ ಇದ್ರು ಅಂತ ಹೇಳಿದ್ರಿ. ಆ ನೀವು ನೋಡತಕ್ಕದ್ದು ಯಾವುದೇ ಕ್ರೀಡೆಗಳಿಗೆ ಶಾಸಕರ ಬಳಿ ಬಂದ್ರೆ ಇಲ್ಲ ಅಂತ ಹೇಳಲ್ಲ, ಅವರ ಕೈಲಾದ ಸಹಕಾರ ಮಾಡಿ ಕಳಿಸ್ತಾರೆ. ಮೊದ್ಲು ಏನಾದ್ರು ಕ್ರಿಕೆಟ್ ಏನಾದ್ರು ಆಡೋದು ಆಸೆ ಇತ್ತು ಅವ್ರಿಗೆ?
ಅವಾಗ ಕ್ರಿಕೆಟ್ ಬಗ್ಗೆ ಇರ್ಲಿಲ್ಲ. ಸಾಮಾನ್ಯ ಒಂದು ಅರವತ್ತು ವರ್ಷ ಹಿಂದೆ ಈ ರೀತಿ ಎಲ್ಲ ಕ್ರಿಕೆಟ್ ಬೆಳೆದಿರ್ಲಿಲ್ಲ. ಅವಾಗ ಕಬಡ್ಡಿ, ಖೋಖೋ ಇಂಥ ಸಣ್ಣ ಪುಟ್ಟ ಆಟಗಳು
ಅಂತ ಯಾವ್ದಾದ್ರು ಆಟಗಳಿಗೆ ಅವ್ರು ಭಾಗಿಯಾಗಿದ್ರ ಸರ್ ನೀವು?
ಇಲ್ಲ. ನಾವೆಲ್ಲ ಸಣ್ಣ ಪುಟ್ಟ ಹಿಂಗೆ ಇಂಥವು ಬಿಟ್ರೆ ಅಂತ ಆಟದಲ್ಲಿ ಅತಿ ಹೆಚ್ಚಿನ ಮುತುವರ್ಜಿ ವಹಿಸಿ ನಾವು ಯಾವ್ದು ಆಟದಲ್ಲಿ ಭಾಗವಹಿಸ್ತಿರ್ಲಿಲ್ಲ. ಆಮೇಲೆ ಏನಾಗ್ತಿತ್ತು ಅಂತ ಹೇಳಿದ್ರೆ, ನಾವೆಲ್ಲ ಹಿಂಗ ಆ ಸಣ್ಣ ಪುಟ್ಟ ಲೆವೆಲ್ ತಾಲೂಕ್ ಮಟ್ಟ ಇವೆಲ್ಲ ಇಂಥ ಸಣ್ಣ ಪುಟ್ಟ ನಡೀತಿತ್ತೇವಿನ. ಈಗ ನಂಗೆ ಅರವತ್ತು ವರ್ಷದ ಹಿಂದೆ ಕ್ರೀಡೆಗೆ ಅಷ್ಟು ಪ್ರೋತ್ಸಾಹ ಇರ್ಲಿಲ್ಲ ನಮ್ಮ ದೇಶದಲ್ಲಿ. ಈಗ ತುಂಬಾ ಬೆಳೆದಿದೆ. ಮತ್ತೆ ನನ್ನ ಸ್ನೇಹಿತ ಆ ಒಂದು ಅಭಿರುಚಿ ಬರೇ ಕ್ರೀಡೆಗೆ ಅಂತಲ್ಲ, ಯಾವುದಕ್ಕೆ ಹೋಗಿ ಕೇಳಿ ಇಲ್ಲ ಅಂತ ಕಳ್ಸಿರಂತ ಬಾಯೆಲ್ಲ ಏನು ಕರೆ ಬರೇ ಕೈಯಲ್ಲಿ ಕಳಿಸ್ತಂತ ಮನುಷ್ಯನೇ ಅಲ್ಲ.
ಕಾಗರ್ತಿಬ ಮನೆಯಲ್ಲಿ ಇದ್ಕೊಂಡೇ ವಿದ್ಯಾಭ್ಯಾಸ ಮಾಡಿದ್ದು ಅಂತ ಹೇಳಿದ್ರಿ. ಕಾಗರ್ತಿಬ ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ ಒಂದು ಹಿರಿಯ ಮುತ್ಸದ್ದಿ ಹೋರಾಟಗಾರರು, ಹ್ಮ್ ಅವ್ರ ಮನೆಯಿಂದ ಬರುವವರೆಗೆ ಅವ್ರಿಗೇನ ಗತ್ತಿತ್ತ, ನಾನು ನನ್ನ ಹೋರಾಟದಲ್ಲಿ ಹೋರಾಟದ ನಮ್ಮ ಮಾವ ದೊಡ್ಡವರು ಅಂತ ಗತ್ತಿತ್ತ?
ಆ ಭಾವನೆ ಅವರಲ್ಲಿ ಕಾಣ್ಲೇ ಇಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಾವು ಅವರೆಲ್ಲ ಒಟ್ಟಿಗೆ ತಿರುಗಾಡ್ತಿದ್ವಿ, ಮಾಡಿ ಶಾಲೆ ಹೋಗಿ ಬರ್ತಿದ್ದೆ. ಅವ್ರ ಮಾವ ಆಕೆ ಲಾಯರ್ ಅಂತ ಹೇಳಿ ನಮ್ಗೆ ಆಮೇಲೆ ಆಮೇಲೆ ದಿನ ಹೋದಂಗ ಗಮನಕ್ಕೆ ಬಂತೇವಿನ. ಆದ್ರೆ ತಿಳಿದಂತ ದೊಡ್ಡವರು, ಓ ಇವ್ರು ಎಮ್ ಇವ್ರು ಲಾಯರ್ ಮನೇಲಿ ಇದ್ದಂತ ಹುಡುಗ ಇಂತ ಇವ್ರನ್ನೇ ಗುರುತಿಸಿ ಅವ್ರು ಮಾತಾಡ್ತಿರ್ ಬಿಟ್ರೆ, ನಮ್ಮ ಹುಡುಗರ ನಮ್ಮ ಆತ್ಮ ನಮ್ಮೆಲ್ಲರಲ್ಲಿ ಯಾವ ರೀತಿ ಬಂದವು, ಎಲ್ಲರೂ ಸಮಾನಾಗೆ ಬಂದವರು. ಅವ್ರ ಮನೆ ಮೇಲ್ಗಡೆ ಹತ್ತಿ ಮಾವಿನಕಾಯಿ ಕೊಯ್ಯೋದು, ಮಾವಿನಕಾಯಿ ತಿನ್ನೋದು, ಮತ್ತೆ ಶಾಲೆ ಅಲ್ಲಿ ಇವ್ರು ನಮ್ಮ ಕಾವರ್ ತಿಮ್ಮಕ್ಕವರು ಮೊದಲನೇ ರೂಮೇ ಅವ್ರದ್ದು ಅಭ್ಯಾಸದ ರೂಮು. ಅವರು ಎಲ್ಲರ ಲಾ ಸಂಬಂಧಪಟ್ಟ ಬುಕ್ ಇಟ್ಟು ದಿನ ಸ್ಟಡಿ ಮಾಡ್ತಾರೆ. ಅಲ್ಲಿ ಗಲಾಟೆ ಒಂದು ಮಾಡ್ತಿರ್ಲಿಲ್ಲ ನಾವು. ಯಾಕಂದ್ರೆ ಏನೋ ಸ್ಟಡಿ ಮಾಡ್ತಾರೆ, ನಮ್ಗೆ ಲಾಯರ್ ಅಂದ್ರೆ ಏನು ಅಂತ ಅವಾಗ ಅಷ್ಟು ಎಲ್ಲ ಯಾರ ಬಗ್ಗೆ ಗಮನ ಇರಲಿಲ್ಲ. ಹಾಗಾಗಿ ಸರಳ ರೀತಿಯಲ್ಲಿ ಒಬ್ಬರ ತನಕ ಇರ್ತಿದ್ದೆ. ಬಂದ ತಕ್ಷಣ ಎಲ್ಲರೂ ಸೇರ್ಕೊಂಡು ಶಾಲೆ ಬರೋದು, ಶಾಲೆಯಿಂದ ಅವ್ರ ಮನೆಯವ್ರು ಹೋಗೋದು, ಅವ್ರ ಆ ಕಡೆ ಹೋಗೋದು, ನಾವ್ ಈ ಕಡೆ ಬರೋದು, ಪೇಟೆ ತಿರುಗಾಡೋದು, ಪೇಟೆ ಇಂಥವೆಲ್ಲ ಮಾಡ್ಕೊಂಡು ಬಂದ್ವಿ.
ಈಗ ನಿಮ್ಮ ಸ್ನೇಹ ಬಳಗದಲ್ಲಿ ಎಷ್ಟು ಜನ ಸ್ನೇಹಿತರಿದ್ರಿ ನೀವು?
ನಾವು ಇರಕ್ ಸೊಂಬ ತುಂಬಾ ಜನ ಇದ್ರು. ಕೆಲವರು ತೀರೋರು, ಕೆಲವರು ಊರ್ ಬಿಟ್ಟರು, ಒಬ್ಬೊಬ್ಬರ ಕಡೆ. ಆರು ನನ್ನ ಸ್ನೇಹಿತ ಉತ್ತಮ ದರ್ಜೆಗೆ ಎಂ ಎಲ್ ಎ ಹಾಗೆ ಪ್ರಥಮ ಬಾರಿ ಬಂದ ನಾ ಭೇಟಿ ಅದಕ್ಕೆ ಕೇಳಿದಾಗ ನನ್ನ ಸ್ನೇಹಿತರೆಲ್ಲ ಯಾರು ಎಲ್ಲಿದ್ದಾರೆ ಏನು ಇಲ್ಲ, ಹಿಂಗೊಬ್ರು ತೀರೋರು ಏ ಮಾರೆ ಅಂತ ಕಷ್ಟ ಯಾರಿದ್ರು ಬಂದು ನನ್ ಗಮನ ತಬ ಮಾರೆ, ನಾನು ಅವ್ರಿಗೆ ಉಪಕಾರ ಮಾಡ್ತೀನಿ. ಆರು ತುಂಬಾ ಸುಮಾರು ಜನ ಮನೆಗೆ ಹೋಗಿ ಹೇಳಿದೆ. ಅವರೆಲ್ಲ ಹಿಂದುಳಿದ ಜನಾಂಗ, ಒಬ್ಬರು ಎಂ ಎಲ್ ಎ ಕಾಣೋ ಏನೋ ದೊಡ್ಡ ವಿಶೇಷ ಕಾಣಕ್ಕೆ ಆ ಕಲ್ಪನೆ ಒಳಗಿದ್ದು ಇಲ್ಲಿವರೆಗೆ ಯಾರೂ ಹೋಗಿ ಕಾಣ್ಲಿಲ್ಲ ಸಾಹೇಬ್ರನ್ನ.
ಆದ್ರೆ ಈಗ ಮುಖ್ಯವಾಗಿ ನೀವೇ ಮುಂದ್ಗಡೆ ಹೋಗಿ ನಿಮ್ಮ ಸ್ನೇಹಿತರ ಜೊತೆಗೆ ಶಾಸಕಕ್ಕಿಂತನೂ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಗೆಳೆಯ ಅಂತ ಹೇಳಿ ಅವ್ರ ಜೊತೆಗೆ ನೀವು ಇದ್ದೀರಾ.
ಅವ್ರು ಈಗ ಕೆಲಸಗಳು ಮಾಡ್ತಾ ತುಂಬಾ ಖುಷಿ ತಂದಿದೆ. ಈಗ ನಮ್ಮ ಮಾಧ್ಯಮದ ಮೂಲಕ ಶಾಸಕರಿಗೆ ನೀವು ಏನ್ ಹೇಳಿ, ನಿಮ್ಮ ಆತ್ಮೀಯ ಗೆಳೆಯ, ಸ್ನೇಹಿತ, ಆ ಜಿಗ್ರಿ ಅಂತಾನೆ ಹೇಳ್ಬೋದು, ನೀವು ನಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಾನ್ ನಿಜ ಹೇಳ್ಬೇಕು ಅಂದ್ರೆ ನನ್ನ ಸ್ನೇಹಿತ ಈ ಲೆವೆಲ್ ಬೆಳೆದ ನನ್ ಕನ್ಸಲ್ಲೂ ಗೊತ್ತಿರಲಿಲ್ಲ. ಈಗ ನನ್ನ ಸ್ನೇಹಿತ ಬೆಳೆದಿರೋ ಮಟ್ಟ ನೋಡಿದ್ರೆ ರಾಜ್ಯದಲ್ಲೇ ಪ್ರಥಮ ಸ್ಥಾನಕ್ಕೆ ಇರೋದ್ರಿಗೆ ಯಾವುದೇ ರೀತಿಯ ಭಯನೂ ಇಲ್ಲ. ಇದೇ ಮುಂದುವರ್ಸ್ಕೊಂಡು ಹೋಗಿ ಈಗ ಏನೀಗ ಅವು ದಿನಾ ನೂರಿಂದ ಇನ್ನೂರು ಜನರ ಕಾಂಟ್ಯಾಕ್ಟ್, ದಿನ ಈ ನೂರಿಂದ ಇನ್ನೂರು ಜನರ ಸಮಸ್ಯೆಗಳ ಬಗೆಹರಿಸೋದು, ಮತ್ತೆ ಎಲ್ಲೇ ಕೆಲಸ ಕಾರ್ಯ ಇದ್ರೆ ಅದ್ರ ಬಗ್ಗೆ ಕಡೆ ಗಮನ ಹರಿಸೋದು. ನೀನ್ ಏನಪ್ಪ ನಾನು ಒಂದ್ ಬಯಸಿ ನನ್ನ ಸ್ನೇಹಿತರ ಒಂದು ಬುದ್ಧಿ ಮಾತು ಹೇಳ್ತಾ ಇರ್ತೀನಿ, ಪ್ರತಿ ಗ್ರಾಮ ಪಂಚಾಯತಿ ಭೇಟಿ ಕೊಡೋಣ, ಪ್ರತಿ ಹಳ್ಳಿ ಕಡೆ ಏನ್ ಸಮಸ್ಯೆ ಇದೆ ವಿಚಾರ ಮಾಡೋಣ. ಆಮೇಲೆ ಆ ಜನರ ಬಳಿಗೆ ಹೋಗ್ಲಿಕ್ಕೆ ಸುಮ್ಮನೆ ಒಬ್ರು ಮನೆಗೆ ಹೋಗ್ಬರಕ್ಕಾಗಲ್ಲ, ಒಂದು ಗ್ರಾಮ ಪಂಚಾಯತಿ ಮುಖಾಂತರ ಅಥವಾ ಒಂದು ಸಂಘ ಸಂಸ್ಥೆಗಳ ಮುಖಾಂತರ ಹೋಗೋದು ಬೆರೆಯೋಣ, ಬೆರ್ತಾಗ ಅಲ್ಲಿ ಸಮಸ್ಯೆಗಳು ಗೊತ್ತಾಗುತ್ತೆ. ಸಾಧ್ಯವಾದಷ್ಟು ಸರ್ಕಾರದಿಂದ ಅನುದಾನವನ್ನು ತರಿಸ್ಕೊಂಡು ಅವ್ನ್ ಫಾಲೋ ಮಾಡೋಣ. ಅವ್ನ ಜನ ನಾವು ಜನರು ಅವಾಗ ಜನ ನಮ್ಮ ಹತ್ರನೇ ಬರ್ತಾರೆ. ಇದು ಈಗಲೇ ನನ್ನ ಸ್ನೇಹಿತನೇ, ಇದನ್ನ ಇನ್ನೂ ಮುಂದೆ ಹತ್ತತ್ರ ಹೋದಾಗ ತುಂಬಾ ಉತ್ತಮ ರೀತಿಯಲ್ಲೇ ಸಾಮಾನ್ಯ ಇವ್ರಿಗೆ ಫೈಟ್ ಕೊಡಂತ ಸಾಮಾನ್ಯ ಯಾರು ಸದ್ಯ ಕಾಣ್ಲಿಕ್ಕಿಲ್ಲ. ಯಾಕೆಂದ್ರೆ ಹೆಂಗಸ್ರೇ ಹೋಗ್ಲಿ ಗಂಡಸ್ರೇ ಹೋಗ್ಲಿ ವಯಸ್ಸಾದವರು ಹೋಗ್ಬಿಟ್ರಂತೂ ತುಂಬಾ ಬೆಲೆ. ಯಾಕಂದ್ರೆ ಮೇಲ್ಗಡೆ ಆ ಮೆಟ್ಲತ್ತವ್ರ ಮೇಲೆ ಸಾಹೇಬ್ರ ಕಡೆ ಬಿಡದೆ, ಏ ನಾನೇ ಬರ್ತೇನೆ ಅಲ್ಲಿ ಕೆಳಗಡೆ ಕೂರ್ಸ ಅಲ್ಲಿ ಅವ್ರಿಗೆ ವಯಸ್ಸಾದವರಿಗೆ ಯಾಕೆ ಇಲ್ಲಿ ಕಳಿಸಿ ಅಂತೇಳಿ ಅವರ ಪೇಯಗಳಿಗೆ ಜೋಡ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಆ ಭಾವನೆ ಇದೆ. ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಕೂಡ ಒಂದ್ಸಲಿ ನನ್ನ ಅಂಗಡಿ ಬಂದ ಹೇಳ್ತಾ ಇದ್ರು, ನನ್ನ ಏ ನೀವೆಲ್ಲ ಒಟ್ಟಿಗೆ ಓದ್ತಾ ಇದ್ದಾರಲ್ಲ, ನಿಮ್ ಜೊತೆಗೆ ಎಂ ಎಲ್ ಎಸ್ ಹುಡುಗಾಗಿಲ್ಲ ಗೋಪಾಲ, ನಾವು ಬಂದು ನಮಗೆ ನಮಸ್ಕಾರ ಮಾಡೋದು ಅಂತೇಳಿ ಅವರು ಕೂಡ ನೆನಪು ಮಾಡ್ಕೊಂಡು ಹೇಳ್ತಾ ಇರ್ತಾರೆ. ಈಗ ಅವ್ರ ಸದ್ಯ ಹಾಲಿ ಇತ್ತಿತ್ತ ತೀರೋಗ್ಯಾರೆ, ಅವರು ಕೂಡ ನೆನಪು ಮಾಡ್ಕೊಂಡು ಹೇಳ್ತಾ ಇದ್ರು. ಹಾಗಾಗಿ ಆ ಭಾವನೆ ದೇವರಾಗಿ ಅವನ ಹುಟ್ಟಿನ ಸೃಷ್ಟಿ ಬಿಟ್ರೆ ಮತ್ತ ಅವರು ಅಡ್ಡದಾರಿ ಹತ್ತದಾಗ್ಲಿ ಅಥವಾ ಇನ್ನೊಂದು ಕೆಟ್ಟ ಸ್ವಭಾವ ಆಗ್ಲಿ, ಮತ್ತೆ ನೇರ ನುಡಿ ಏನ ಹೇಳ್ಬೇಕಂತ ಟಕ್ಕನೆ ಹೇಳದೆ, ಮತ್ತೆ ಹಿಂದೆ ಮುಚ್ಚೆ ಮುಚ್ಚೆ ಅವ್ರೇನಂತ ಏನಂತ ಆರ್ತಿ ಹಿಂದಿನ ಸ್ವಭಾವ ಇಲ್ವೇ ಇಲ್ಲ. ಏನೇ ಹೇಳ್ಬೇಕು ನೇರ ಹೇಳ್ಬೇಕು.
ಈಗ ನೇರ ನುಡಿ ಹೇಳೋದೇ ಗೊತ್ತಾಯ್ತು, ಶಾಸಕರು ಯಾವುದೇ ಯಾ ಏನೇ ಹೇಳೋದಾದ್ರು ನೇರವಾಗಿ ಹೇಳ್ತಾರೆ, ಯಾವುದನ್ನು ಹಿಂದೆ ಏನ್ ನಿಂತ್ಕೊಂಡು ಹೇಳಲ್ಲ, ಮತ್ತೆ ಯಾವುದೇನು ಡೈರೆಕ್ಟ್ ಆಗಿದೆ. ಇದು ಮೊದಲಿಂದ ಅವರ ಬಾಲ್ಯದಿಂದ ಇತ್ತ ಇದು ಇತ್ತೀಚಿನ ಇದು?
ಓ ಬಾಲ್ಯದ ನಮ್ಮ ಗುರುಗಳು ಕೂಡ ನಮ್ಮ ಈ ಈ ನಾವು ಬಾಲ್ಯದಲ್ಲಿದ್ದಾಗ ಈ ಸ್ನೇಹಿತರ ಒಂಥರ ಕಾಳಜಿ ಇವಾಗ ಕಾಳಜಿ. ಯಾಕೆಂದ್ರೆ ಏನಾದ್ರು ಒಳ್ಳೆ ಮಾಹಿತಿ ಒಳ್ಳೆ ಇದು, ಆಮೇಲೆ ಅವರೇ ಗುರುತಿಸೋರು, ಏ ನೀವು ಮುಂದೆ ಬಾರಿ ಜೋರ ಅಂತಂದ್ರೆ, ಏ ಇವರಿಗೆಲ್ಲ ಬಾಲ ಕಟ್ ಮಾಡ್ಬೇಕು ಕಣ್ರಿ, ಈಗ ಹುಡುಗರ ಜೋರ ಬಿಡ್ತಾರೆ ಹಂಗೆ ಅಂತ ಹೇಳಿ. ಆಯ್ತು, ಅಂದ್ರೆ ಅಷ್ಟು ಆಕ್ಟಿವ್ ಆಗಿ ಈ ರೀತಿ ಬೆಳೆದಂತ ನನ್ನ ಸ್ನೇಹಿತ.
ಹಾ, ತುಂಬಾ ಧನ್ಯವಾದಗಳು ಸ್ನೇಹಿತರೆ. ನೀವು ನೋಡತಕ್ಕದ್ದು ಬಾಲ್ಯದ ಸ್ನೇಹಿತರು ಯಾವುದೇ ಒಂದು ಕಾರ್ಯಗಳು ಮಾಡಿದ್ರೆ ನಮ್ಮ ಬಾಲ್ಯದ ಸ್ನೇಹಿತರ ಬಗ್ಗೆ ನಾವು ಏನೇ ಒಂದು ವಿಚಾರ ಮಾಡಿದ್ರೆ ಬಾಲ್ಯ ಸ್ನೇಹಿತರು ನಮ್ಮ ಬಗ್ಗೆ ಎಲ್ಲವನ್ನು ಅರಿವು ಮಾಡ್ಕೊಳ್ತಾರೆ. ಆ ದೊರೆಸ್ವಾಮಿ ಅವರು ನಮ್ಮ ಕ್ಷೇತ್ರದ ಶಾಸಕರು ಗೋಪಾಲಕೃಷ್ಣ ಬೇಳೂರವರ ಬಾಲ್ಯದ ಸ್ನೇಹಿತರು. ಅವರು ಅನೇಕ ಸ್ನೇಹಿತರು ಇದ್ರು. ದೊರೆ ಕೆಲವರು ವಿವಿಧ ಅನಾರೋಗ್ಯದಿಂದ ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಶಾಸಕರು ಮೊದ್ಲೇ ಯಾವ ರೀತಿ ಇದ್ರು, ಈಗ ಏನದು? ಕೆಲವರು ಹೇಳ್ತಾರೆ ಶಾಸಕರು ರಾಜಕಾರಣ ಮಾಡಕ್ಕೋಸ್ಕರ ಈ ರೀತಿ ಮಾಡ್ತಾರೆ, ಜಸ್ಟ್ ಫೋಕಸ್ ಮಾಡ್ತಾರೆ ಅಂತೇಳಿ. ಬಟ್ ಅದೇ ವಿಚಾರವಾಗಿ ನಾವು ಇವತ್ತು ವಿಶೇಷ ಕಾರ್ಯಕ್ರಮ ಮಾಡಿದ್ದು ಶಾಸಕರ ಜೀವನದ ಕತೆ ಅಂತ ಹೇಳಿ. ಅವರ ಸ್ನೇಹಿತರು ಏನ್ ಹೇಳಿದ್ದಾರೆ ಅಂತ ನೀವೆಲ್ಲ ಕೇಳಿದಿರಾ. ಇದೇ ರೀತಿ ಮುಂದಿನ ದಿವಸಗಳಲ್ಲಿ ಇನ್ನು ಅನೇಕ ವಿವಿಧ ಕಾರ್ಯಕ್ರಮಗಳ ಜೊತೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೆ ಧನ್ಯವಾದಗಳು. ನೋಡ್ತಾ ಇರಿ ನಮ್ಮ ಸುದ್ದಿ ಮನೆ ಡಿಜಿಟಲ್ ಮೀಡಿಯಾ. ಸುದ್ದಿ ಮನೆ ಅಂತ ಹೇಳಿದ್ರೆ ಇದು ನಿಮ್ಮ ಮನೆ. ಸುದ್ದಿ ಮನೆ ವೀಕ್ಷಣೆ ಮಾಡ್ತಾ ಇರಿ. ನಾವು ನಿಮ್ಮ ಜಮೀಲ್ ಸಾಗರ್, ಎಂದಿಗೂ ನಿಮ್ಮ ಜೊತೆಗಿರ್ತೀನಿ. ಧನ್ಯವಾದಗಳು.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.